ನಮಸ್ಕಾರ ರೀ ಎಲ್ಲರಿಗೂ, welcome back to Meghanas cooking channel. ಇವತ್ತು ನಾನು ಸಬ್ಬಕ್ಕಿ ದೋಸೆ ಮಾಡಾಕತ್ತೇನೆ ರೀ. ಭಾಳ ಚಲೋ ಇರ್ತೈತಿ ಇದು. ಈ ಬ್ಯಾಸ್ಗ್ಯಾಗ ಈ ಸಬ್ಬಕ್ಕಿ ದೋಸೆ ತಿಂದ್ರೆ ಬಾಡಿ ತಂಪಿರ್ತೈತೆ ನೋಡ್ರಿ. ಹಾಗಾಗಿ ನೀವು ಒಂದ್ಸರಿ ಟ್ರೈ ಮಾಡಿರಿ, ಈ ಬ್ಯಾಸ್ಗ್ಯಾಗ ಭಾಳ ಚಲೋ ಅನಿಸ್ತತಿ. ಮೊದ್ಲಿಗೆ ನಾನಿಲ್ಲಿ ಒಂದು ಜಾರ್ ತೊಗೊಳಕತ್ತೀನಿ. ಹಂಗೆ ಒಂದು ಕಪ್ನ ಇಲ್ಲ ಒಂದು ಬೌಲ ಮೆಜರ್ಮೆಂಟ್ ಮಾಡ್ಕೊಂಡು ಒಂದು ಬೌಲಷ್ಟು ಸಬ್ಬಕ್ಕಿ ತೊಗೊಂಡು ಮಿಕ್ಸಿಯಾಗ ಹಿಂಗೆ ಗಿರ್ರನ ಅನ್ಸಿಬಿಟ್ರೆ ಸಣ್ಣ ರವೆ ಆದಂಗೆ ಆಕತ್ರಿ. ಹಂಗೆ ರವೆ ಆದಂಗೆ ಆಗ್ಬೇಕು. ಅಲ್ಲಿ ತನಕ ಮಿಕ್ಸಿಯಾಗ ಚಲೋ ಹೊತ್ನಂಗೆ ಗಿರ್ರ ಅನ್ಸ್ಕೊಂಡು ಬರ್ರಿ. ಅದಕ್ಕೆ ಅದೇ ಬೌಲ್ ಅಳತ್ಯಾಗ ಒಂದು ಮುಕ್ಕಾಲು ಬೌಲಷ್ಟು ಸೂಜಿ ರವೆ ಹಾಕ್ಯನಕತ್ತಾನಿ. ನಿಮಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿನೂ ಹಾಕ್ಕೋಬೋದು, ಸ್ವಲ್ಪ ಬೇಕಂದ್ರೆ ಸ್ವಲ್ಪ ಹಾಕ್ಕೋಬೋದು. ಇಲ್ಲದ್ರೆ ಸೂಜಿ ರವೆ ಇಲ್ಲದ್ರೆ ಅಕ್ಕಿ ಹಿಟ್ಟನ್ನು ಹಾಕ್ಕೋಬಾರ್ದು. ಹಂಗೆ ಯಾವ ಬೌಲ್ನ್ಯಾಗ ಸಬ್ಬಕ್ಕಿ ತೊಗೊಂಡಿದ್ನಲ್ಲ ಅದಕ್ಕೆ ಅದೇ ಬೌಲ್ನ್ಯಾಗ ಅರ್ಧ ಬೌಲಷ್ಟು ಮೊಸರು, ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಯಂಡು ಮುಂಚೆ ಒಂದು ಬೌಲಷ್ಟು ನೀರು ಹಾಕ್ಯಂಡು ಚಂದಾಗ ಕಲ್ಸ್ಕೊಳಕತ್ತಾರ ನೋಡಿರಿ. ಒಂದು ಬೌಲ್ ನೀರು ಸಾಲಲ್ಲ ಇದಕ್ಕೆ. ಇದರಿಂದ 3.5ರಿಂದ 4 ಬೌಲಷ್ಟು ನೀರು ಬೇಕು. ಸಬ್ಬಕ್ಕಿ ಭಾಳ ನೀರು ಹಿಡಿತೈತಿ. ಹಾಗಾಗಿ ಮತ್ತು 2 ಬೌಲಷ್ಟು ನೀರು ಹಾಕ್ಯಂಡು ಚಂದಾಗ ಕಲ್ಸ್ಕೊಳಕತ್ತಾರ ನೋಡಿರಿ. ಹಂಗೆ ಯಾರೆಲ್ಲ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಂಗೆ ನೋಡಕತ್ತೀರಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಹಂಗೆ ಪಕ್ಕದಲ್ಲಿರೋ ಗಂಟೆ ಬಟನ್ನ ಒತ್ತಕ್ರಿ. ಹಾಗಾದ್ರೆ ನೋಟಿಫಿಕೇಷನ್ ಬಂದದ್ದು ಗೊತ್ತಾಕತಿ. ಇದನ್ನು ಇನ್ಸ್ಟೆಂಟಾಗಿ ಮಾಡ್ಕೋಬೋದು ಸಬ್ಬಕ್ಕಿ ದೋಸೆನ. ಹಾಗಾಗಿ ಕಲಿಸಿ ಒಂದು 5ರಿಂದ 10 ನಿಮಿಷ ನೆನೆ ಬಿಟ್ರೆ ಸಾಕು. ಟೈಮ್ ಇದ್ದರೆ ಜಾಸ್ತಿ ಹೊತ್ತು ಬಿಡ್ಬೋದು, ಆದ್ರೆ ಇನ್ಸ್ಟೆಂಟಾಗಿ ಮಾಡ್ಕೊಳೋದ್ರಿಂದ 5 ನಿಮಿಷ ಸಾಕ್ರಿ. ಸ್ವಲ್ಪ ನೆನೆ ಬಿಟ್ಟು ನೋಡಿರಿ, ಹಿಂಗೆ ಫುಲ್ ನೀರೆಲ್ಲ ಹೀರ್ಕೊಂಬಿಟ್ಟು ಗಟ್ಟಿಗಿರ್ತೈತಿ. ಮತ್ತು ಮ್ಯಾಗ ಒಂದು ಅರ್ಧ ಬೌಲಷ್ಟು ನೀರು ಹಾಕ್ಯಂಡು ಮತ್ತು ಹಿಂಗೆ ಕಲಸ್ಕೇರಿ. ಅದಕ್ಕೆ ಸ್ವಲ್ಪ ಸೋಡಾ ಯೂಸ್ ಮಾಡಾಕತ್ತೀನಿ. ಸೋಡಾ ಹಾಕಲೇಬೇಕು, ಇನ್ಸ್ಟೆಂಟಾಗಿ ಮಾಡಾಕತ್ತನಲ್ಲ, ಹಾಗಾಗಿ ಸೋಡಾ ಹಾಕ್ಯಂಡು ಈ ದೋಸೆ ಮಾಡಿದ್ರೆ ಮಸ್ತ್ ಬರ್ತದೆ ನೋಡಿರಿ. ದೋಸೆ ಅಕ್ಕವು ಅಂದ್ರೆ ಅಷ್ಟು ಅಗದಿ ಸ್ಮೂತ್ ಇರ್ತವೆ, ಬಾಯಾಗ ಕರಗ್ಬೇಕು, ಅಷ್ಟು ಚಲೋ ಬರ್ತವೆ ಇವು ದೋಸೆ. ಹಿಂಗೆ ಕಲ್ಸ್ಕೊಂಡ್ಬಿಟ್ಟು ಪಕ್ಕಕ್ಕೆ ಇಲ್ಲಿ ಒಂದು ದೋಸೆ ಹೆಂಚನ್ನ ಕಾಯಕ್ಕಿಟ್ಟಿದ್ದೆ, ಕಾದತಿ. ಅದ್ರ ಮ್ಯಾಲೆ ಒಂದು ಸ್ವಲ್ಪ ಎಣ್ಣೆ ಹೆಚ್ಚಿ ನೀರು ಹೊಡೀರಿ. ಚೊರ್ರ ಅಂದಿಂದ ಈ ಕಲಸಿಟ್ಟಿದ್ದ ಸಬ್ಬಕ್ಕಿ ಹಿಟ್ಟನ್ನ ಹಿಂಗೆ ಒಂದೆರಡು ಸರಿ ಹಾಕಿ ಸ್ವಲ್ಪ ದಪ್ಪಗೆ ಹೊಯ್ರಿ, ಚಲೋ ಹೊತ್ನ್ಯಾಗ ಮೆತ್ತಗೆ ಬರ್ತವೆ. ಇದಕ್ಕೆ ಮ್ಯಾಗ ಒಂದು ಮುಚ್ಚಳ ಮುಚ್ಚಿ ಒಂದು 2 ನಿಮಿಷ ಸಣ್ಣ ಉರಿಯಾಗ ಬೇಯಿಸ್ಕೊಂಬಿಡ್ರಿ. ಸಬ್ಬಕ್ಕಿ ದೋಸೆ ಮಸ್ತ್ ಬರ್ತವೆ, ಮೆತ್ತಗೆ ಹೂವು ಮಲ್ಗೆ ಹೂವು ಹಿಡ್ದಂಗೆ ಆಕತ್ತೆ, ಅಷ್ಟು ಚಲೋ ಬಂದವು ದೋಸೆ. ಹಿಂಗೆ ಮ್ಯಾಲಿಂದ ಎಣ್ಣೆರ ಆತು ಸ್ವಲ್ಪ ತುಪ್ಪರ ಆತು ಸ್ಪ್ರೆಡ್ ಮಾಡ್ಕೇರಿ, ಟೇಸ್ಟ್ ಅಗದಿ ಮಸ್ತ್ ಬರ್ತವೆ ನೋಡಿರಿ. ಹಿಂಗೆ ಒಂದು ಸೈಡ್ ಬೇಯಿಸ್ಕೊಂಡು ಹಿಂಗೆ ತಿರುವಿ ಹಾಕಿಬಿಟ್ರೆ ಸಬ್ಬಕ್ಕಿ ದೋಸೆ ರೆಡಿ ಆಕ್ಕವು.